ಸ್ನೇಹಿತರೆ, ಇವತ್ತೊಂದು ಸುಂದರವಾದಂತಹ ಹಾಗೂ ಮನಸ್ಸಿಗೆ ನಾಟುವಂತಹ ಒಂದು ಒಳ್ಳೆಯ ಕಥೆಯನ್ನು ತಂದಿದ್ದೇನೆ. ಒಂದು ಸುಂದರ ಬೆಳಗ್ಗೆ ಹಸಿರಿನ ಪರಿಸರದಲ್ಲಿ ಬೆಳಗಿನ ಸೂರ್ಯನು ತಂಪಾಗಿ ಹೊಳೆಯುತ್ತಿದ್ದಾನೆ. ಶಾಲೆಯ ಮುಂಭಾಗದಲ್ಲಿ ಮಕ್ಕಳು ಸಂತೋಷದಿಂದ ಹೊರಬರುತ್ತಿದ್ದಾರೆ. ಹಾಸ್ಯ ನಗುವಿನ ಶಬ್ದಗಳ ನಡುವೆ ಅದೇ ಸಮಯದಲ್ಲಿ ಒಂದು ಸುಂದರ ಹುಡುಗಿ ತನ್ನ ಯೂನಿಫಾರ್ಮ್ನಲ್ಲಿ ಶಾಲೆಯಿಂದ ಹೊರಬರುತ್ತಾಳೆ. ಮುಖದ ಮೇಲೆ ನಗುವಿನ ಹೊಳಪು, ಆತ್ಮವಿಶ್ವಾಸದ ನಡೆ, ಸುಂದರವಾದಂತಹ ಲಕ್ಷಣವಾದಂತಹ ಮುಖ. ಎಲ್ಲರ ಗಮನ ಆಕೆಯತ್ತ. ಆಗ ಹಳೆಯ ಬಟ್ಟೆಗಳಲ್ಲಿ ಬಡತನದಿಂದ ಕಾಣುವ ಒಬ್ಬ ಹುಡುಗ ಅವಳನ್ನು ನೋಡುತ್ತಾನೆ. ಅವನ ಮುಖವು ಮಂಗನ ಮುಖದಂತೆ. ಅಂದರೆ ಅವನು ಅಷ್ಟು ಸುಂದರನಲ್ಲ ಮತ್ತು ಶ್ರೀಮಂತನಲ್ಲ, ಅದನ್ನು ಅವನ ಬಟ್ಟೆಗಳೇ ಹೇಳುತ್ತಿತ್ತು. ಆದರೆ ಕಣ್ಣುಗಳಲ್ಲಿ ಮಾತ್ರ ಶುದ್ಧತೆ ಮತ್ತು ಮುಗ್ಧತನ. ಕೈಯಲ್ಲಿ ಕೆಂಪು ಗುಲಾಬಿ ಹಿಡಿದಿದ್ದಾನೆ. ಆತ್ಮವಿಶ್ವಾಸದ ಕನಸು ತುಂಬಿದ ನಗು ಅವನಲ್ಲಿ. ಅವನು ಓಡಿ ಬಂದು ಆ ಹುಡುಗಿಯ ಮುಂದೆ ಮೊಳಕಾಲು ಊರಿ ಕುಳಿತುಕೊಳ್ಳುತ್ತಾನೆ ಮತ್ತು ಆ ಹುಡುಗಿಗೆ ಆ ಕೆಂಪು ಗುಲಾಬಿಯನ್ನು ನೀಡುತ್ತಾ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಲು ಪ್ರಯತ್ನಿಸುತ್ತಾನೆ. ಅದೇ ಕ್ಷಣದಲ್ಲಿ ಆ ಹುಡುಗಿ ಆ ಬಡ ಹುಡುಗನ ಬಟ್ಟೆ ಹಾಗೂ ಮಂಗನ ಮುಖ ನೋಡಿ ಅವಳು ಅವನನ್ನು ಅಣಕಿಸಿ ನಿಂದಿಸುತ್ತಾಳೆ ಮತ್ತು ಅವನ ಪ್ರೀತಿಯನ್ನು ತಿರಸ್ಕರಿಸುತ್ತಾಳೆ. ಗುಲಾಬಿ ನೆಲಕ್ಕೆ ಬಿದ್ದು ಹೋಗುತ್ತದೆ. ಅಲ್ಲಿ ಇದ್ದಂತಹ ಎಲ್ಲರೂ ಇದನ್ನು ಚೇಷ್ಟೆ ಮಾಡಿ ನಗುತ್ತಾರೆ. ಆ ಕ್ಷಣದಲ್ಲಿ ಕಪಿಯ ಮುಖದ ಹುಡುಗನ ಹೃದಯ ಮುರಿಯುತ್ತದೆ. ಕಣ್ಣೀರಿನಿಂದ ತುಂಬಿದ ಕಣ್ಣೊಂದಿಗೆ ನಿಧಾನವಾಗಿ ಅವನು ಅಲ್ಲಿಂದ ದುಃಖದಿಂದ ಆ ಸ್ಥಳದಿಂದ ಹೋಗುತ್ತಾನೆ. ಮನೆಗೆ ಬಂದು ರಾತ್ರಿಯವರೆಗೂ ಕುಳಿತು ಯೋಚಿಸುತ್ತಾನೆ ಮತ್ತು ತಾನೇ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಒಂದು ದಿನ ನಾನು ನನ್ನ ಮೌಲ್ಯವನ್ನು ತೋರಿಸುತ್ತೇನೆ. ನಾನು ನನ್ನ ಪ್ರಯತ್ನದಿಂದ ದೊಡ್ಡ ಮನುಷ್ಯನಾಗಿ ಮತ್ತೆ ಬರುತ್ತೇನೆ ಅವನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾನೆ. ಅವನ ಹೃದಯದಲ್ಲಿ ಕನಸು, ಪರಿಶ್ರಮ, ವಿಶ್ವಾಸ, ನಿರ್ಧಾರ.
ರಾತ್ರಿ ದೀಪದ ಬೆಳಕಿನಲ್ಲಿ ಅವನ ಪ್ರಯತ್ನ, ಅವನು ತಿರುವಿದ ಪುಟಗಳು, ಪುಸ್ತಕಗಳು, ಲ್ಯಾಪ್ಟಾಪ್, ವಿಚಾರಗಳು, ಬಡತನ, ದುಃಖ ಎಲ್ಲದಕ್ಕೂ ಮಧ್ಯೆ ಅವನ ಕಣ್ಣುಗಳಲ್ಲಿ ನಿರ್ಧಾರ, ಕಠಿಣ ಪರಿಶ್ರಮ ಮತ್ತು ಕನಸುಗಳನ್ನು ಸಾಕಾರಗೊಳಿಸುವ ಅಚಲವಾದಂತಹ ನಿರ್ಧಾರ. ವರ್ಷಗಳ ನಂತರ ಅದೇ ಶಾಲೆಯ ಮುಂಭಾಗ ಒಂದು luxury ಕಾರು ಬಂದು ನಿಲ್ಲುತ್ತದೆ. ಅದರಿಂದ ಯಶಸ್ಸಿನಲ್ಲಿ ಯುಕ್ತನಾದಂತಹ ಅದೇ ಕಪಿಯ ಮುಖದ ಮನುಷ್ಯ ಕಾರಿನಿಂದ ಇಳಿಯುತ್ತಾನೆ. ಅಲ್ಲಿ ಯಶಸ್ಸಿನ ವಾತಾವರಣ ಹೊಳೆಯುತ್ತದೆ. ಆಗ ಅವನು ಅಂದುಕೊಂಡಿದ್ದಷ್ಟೇ ಸುಂದರ, ಯಶಸ್ವಿ, ಗೌರವಾನ್ವಿತ ವ್ಯಕ್ತಿಯಾಗಿ ಬಂದಿರುತ್ತಾನೆ. ಈಗ ಅದೇ ಹುಡುಗಿ ಅದೇ ಶಾಲೆಯ ಮುಂದೆ ಯೂನಿಫಾರ್ಮ್ನಲ್ಲಿ ನಿಂತಿದ್ದಾಳೆ. ಕಾರ್ನ ಬಳಿ ನೋಡುತ್ತಾಳೆ. ಅದೇ ಮನುಷ್ಯ, ತಾನು ತಿರಸ್ಕರಿಸಿದ ಅದೇ ಮನುಷ್ಯ, ಅವನ ಬಲಿಷ್ಠತೆ, ಸಾಂತ್ವನ ಹಾಗೂ ಯಶಸ್ಸು, ಅವನ ಶ್ರೀಮಂತಿಕೆ ನೋಡಿ ಅವಳ ಹೃದಯದಲ್ಲಿ ಆಶ್ಚರ್ಯ ಮತ್ತು ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಕೆಂಪು ಗುಲಾಬಿ ಹಿಡಿದು ನಿರ್ಧಾರದಿಂದ ಅವನೆಡೆಗೆ ಓಡುತ್ತಾಳೆ. ಅವಳು ಓಡಿ ಹೋಗಿ ಅವನಿಗೆ ಕೆಂಪು ಗುಲಾಬಿಯನ್ನು ಕೊಡುತ್ತಾಳೆ ಮತ್ತು ಆ ದಿನ ಅವನನ್ನು ಅವಮಾನಿಸಿದ್ದಕ್ಕಾಗಿ ಮತ್ತು ಅವನನ್ನು ತಿರಸ್ಕರಿಸಿದ್ದಕ್ಕಾಗಿ ಅವಳು ಅವನಿಂದ ಕ್ಷಮೆಯನ್ನು ಕೇಳುತ್ತಾಳೆ. ಮತ್ತೆ ಅಲ್ಲಿದ್ದ ಎಲ್ಲರೂ ಆಶ್ಚರ್ಯದಿಂದ ನಿಂತಿದ್ದಾರೆ. ಅವನು ಗುಲಾಬಿಯನ್ನು ಸ್ವೀಕರಿಸುತ್ತಾನೆ ಮತ್ತು ಮೃದುವಾಗಿ ನಗುತ್ತಾ ಅವಳಿಗೆ ಹೇಳುತ್ತಾನೆ, ಇರಲಿ ಬಿಡಿ, ನೊಂದುಕೊಳ್ಳಬೇಡಿ. ಆ ದಿನ ನೀವು ಏನು ಮಾಡಿದ್ದೀರೋ ಅದರಿಂದ ನಾನು ದೊಡ್ಡ ವ್ಯಕ್ತಿಯಾಗಿದ್ದೇನೆ. ಸೌಂದರ್ಯ ಕ್ಷಣಿಕ, ದಯೆ ಪ್ರೀತಿ ಶಾಶ್ವತ. ಅವನು ಆ ಹಳೆಯ ನೋವು, ತಿರಸ್ಕಾರ ಎಲ್ಲವನ್ನೂ ಮರೆತಿದ್ದಾನೆ. ಈಗ ಎಲ್ಲವೂ ಹಿಂದಿನಂತಿಲ್ಲ. ಇದು ಸಮಾಜಕ್ಕೆ ಒಂದು ಪಾಠ, ಒಂದು ಸಂದೇಶ, ಒಂದು ಪ್ರೇರಣೆ. ನೀವೇನು ಅಂತೀರಾ ಸ್ನೇಹಿತರೆ? ಮತ್ತೆ ಇಂತಹ ವಿಷಯಗಳೊಂದಿಗೆ ಬಂದು ಭೇಟಿಯಾಗುತ್ತೇನೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord.